Because ನಮ್ಮೂರಲ್ಲಿ I don't think so first time ಅಂತ, ಬಟ್ ನಮ್ಮೂರಲ್ಲಿ ಸ್ವಲ್ಪ ಜನ ನೋಡಿರ್ತಾರೆ, ಲೈಕ್ ಮೋಟೋ ವ್ಲಾಗರ್ಸ್ನ ಸ್ವಲ್ಪ ಜನ ನೋಡಿರಲ್ಲ. ಸೊ ಅವ್ರು ಕತ್ಲು ಬೇರೆ ಆಯಿತು, ನಿಮಗೆ ಕಾಣ್ತಾ ಇದೆಯೋ ಇಲ್ವೋ ವಿಡಿಯೋ ಗೊತ್ತಿಲ್ಲ. ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಗೋಪ್ರೋ ತೊಗೊಂಡ್ಮೇಲಿಂದ ಇದು ಮೊದಲನೇ ಮೋಟೋ ವ್ಲಾಗು. ಸೊ ಇದ್ರಲ್ಲಿ ನಾವು ಕ್ಯಾಮ್ರಾ ಆ್ಯಂಗಲ್ಲು ಮತ್ತು ಕಲರ್ ಗ್ರೇಡಿಂಗ್ಸು ಅಂದರೆ ಅದೆಲ್ಲ ಆಪ್ಷನ್ಸ್ ನೋಡೋಣ ಹೇಗಿರುತ್ತಂತ. ಫಸ್ಟ್ ಆಫ್ ಆಲ್ ಫಸ್ಟು ಗಾಡಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ, ಪೆಟ್ರೋಲ್ ಕಡಿಮೆ ಇದೆ. ತೇರಾ? ಹ್ಞೂ, ಓಕೆ, ಫಾಸ್ಟ್. 220 220 220 220.
220.
ಹಾಂ
ಇವರು ಯೂಟ್ಯೂಬ್ ಕ್ಯಾಮ್ರಾ 220ಅಲ್ಲ?
ಹೌದು,
ನೀವು ಯೂಟ್ಯೂಬರಾ?
ಹಾಂ
ಕ್ಯಾಮ್ರಾ
ಹೌದು, ಹಾಂ.
ಯೂಟ್ಯೂಬ್ ಅವರಾ?
ನೀವು ನೋಡಿಲ್ವಾ? ಇದೇ ಊರು ನಿಮಗೆ ಗೊತ್ತಿಲ್ಲ ಅಷ್ಟೆ, ಇದೇ ಊರವನು ನಿಮಗೆ ಗೊತ್ತಿಲ್ಲ ಅಷ್ಟೆ.
ಕ್ಯಾಪ್ ಎಲ್ಲ ಹೆಲ್ಮೆಟ್ ತೆಗೀರಿ ಅಂತ ಹೇಳಿ.
Saif vlogs Kannada ಅಂತ, Saif vlogs Kannada.
ಯಾವ್ದು? ನೀನು ತಿಂಡಿ ಕೊಟ್ಟೋಗಿ ನೋಡೋಣ.
ಯಾರಿಗೆ
ಅವರೆಲ್ಲ ಯೂಟ್ಯೂಬ್
ತಿಂಡಿ ಮಾಡ್ಕೊಟ್ಟು ಹೋಗ್ತಾರ, ಮುಷ್ಟಿ ಮಾಡ್ಕೊಟ್ಟು ಹೋಗ್ತಾರ?
ತಿಂಡಿ ಕೊಟ್ಟೋಗ್ತಾರೆ.
ಕೊಡೋಣ ಕೊಡೋಣ. ಆಗಿದೆ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ ತೀರ್ಥಹಳ್ಳಿ ಹೋಗೋಷ್ಟು. ಅವ್ರು ಹೇಳ್ತವ್ರೆ ಕೈ ಮುಷ್ಟಿ ಮಾಡಿ ತಿಂಡಿ ಕೊಟ್ಟು ಹೋಗ್ತಾರಂತೆ. ಎಲ್ಲರೂ ಲೇಖಿ ಗೋಸ್ವಾಮಿ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಖುಷಿ ಆಗುತ್ತೆ, ಐಡೆಂಟಿಫೈ ಮಾಡ್ತಾರಲ್ಲ. ಎಲ್ಲರೂ ಲೇಖಿ ಗೋಸ್ವಾಮಿ ಆಗೋಕ್ಕಾಗುತ್ತಾ? ನಮ್ಮ ಕಡೆಯಿಂದ ನಾವು ಟ್ರೈ ಮಾಡ್ಬೋದು ಅಷ್ಟೇ. ಕೆಲವು ಜನ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಲೇಖಿ ಗೋಸ್ವಾಮಿ ಯಾರು ಅಂತ. ಯೂಟ್ಯೂಬಲ್ಲಿ ನೋಡಿದರೆ ನೀವು ಶಾರ್ಟ್ಸಲ್ಲಿ ಆವಾಗ ಸಿಗ್ತಾ ಇರ್ತಾರೆ ಎಲ್ಲರಿಗೂ ಒಳ್ಳೆ ಕೆಲಸಗಳನ್ನ ಮಾಡ್ತಾ. ಸೊ ಅವರು ಅದೇ ಎಕ್ಸಾಂಪಲ್ ನನಗೆ ಕೊಟ್ಟಿದ್ದು ಇವಾಗ. ಓಕೆ, ಇವಾಗ ನಾವು ಒಂದು 5 ನಿಮಿಷ ವೆಯ್ಟ್ ಮಾಡೋಣ, ನಮ್ಮ ಹುಡುಗ ಬರ್ತಾನೆ ಹೆಲ್ಮೆಟ್ ತೊಗೊಂಡು. ಇಲ್ಲಿಂದ ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. The main reason is ನಾವು ಬೇರೆ ಕಡೆ ಹೋಗೋಣ ಅಂತ ಪ್ಲಾನ್ ಹಾಕಿದ್ವಿ ಇವಾಗ ಒಂದು ನಾರ್ಮಲ್ ಶೂಟಿಗೆ ಒಂದು ವಿಡಿಯೋಗೆ, ಬಟ್ ಟೆಕ್ನಿಕಲಿ ಪ್ಲ್ಯಾನ್ ಚೇಂಜ್ ಆಯಿತು. ಇವಾಗ ತೀರ್ಥಹಳ್ಳಿ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ನಾನು ಇದಕ್ಕೆ ಸೈಡು ಕ್ಲಚ್ ಲಿವರ್ ಹಾಕ್ಸಿದ್ದೆ ಇಲ್ಲಿ, ಇದಕ್ಕೆ ತೊಗೊಂಡಿದ್ದೆ, ಆ್ಯಕ್ಚುಲಿ ಹಾಕ್ಸಿರ್ಲಿಲ್ಲ, ತೊಗೊಂಡಿದ್ದೆ. ಇವಾಗ ಇನ್ಸ್ಟಾಲ್ ಮಾಡಿಸುವಾಗ ಅದೇನೋ ಪ್ರಾಬ್ಲಮ್ ಆಗ್ತಿದೆ ಅಂತ, ಏನಕ್ಕಂದರೆ ಇದಕ್ಕೆ ಫಿಟ್ ಆಗ್ತಿಲ್ವಂತೆ. ಸೊ ಜಾಸ್ತಿ ಫೋರ್ಸ್ ಮಾಡಿದ್ರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಸೊ ಅಡಿಷ್ನಲ್ ಪಾರ್ಟ್ಸ್ ಹಾಕೋಕೆ ಹೋಗಿ ಒರಿಜಿನಲ್ ಪಾರ್ಟ್ಸ್ನ ಯಾಕೆ ಡ್ಯಾಮೇಜ್ ಮಾಡೋದು ಅಂತ ಅದು ರಿಟರ್ನ್ ಮಾಡೋಕೆ ಹೋಗ್ತಾ ಇದ್ದೀನಿ. ರಿಟರ್ನ್ ಮಾಡಿ ಇದ್ರದ್ದೇ ಪಲ್ಸರ್ದೇ 220ದೇ ಸಿಕ್ಕಿದ್ರೆ ಪಾರ್ಟು ಖಂಡಿತ ತೊಗೊತೀನಿ, ಇಲ್ಲಾಂದರೆ ನೋಡೋಣ ಏನಾಗುತ್ತೆ. ಸೊ ಅವನು ಕಾಯ್ತಾ ಇದ್ದೀನಿ, ಅವ್ನು ಬಂದರೆ ಹೊರಡೋದು.
ಓಕೆ, ನಮ್ಮ ಹುಡುಗನು ಬಂದ ಇವಾಗ, ಹೊಡೋಣ. ಸೊ ನಾನು ಅವ್ನಿಗೆ ಹೇಳ್ತಿದ್ದೆ, ಅವನಿಗೆ ಅವ್ನ ಬೈಕಲ್ಲಿ ನಾನೊಂದು ಮೌಂಟ್ ಮಾಡಿದ್ದೀನಿ ಒಂದು ಟ್ರೈಪಾಡು. ಸೊ ಬೇರೆ ಬೇರೆ ಆ್ಯಂಗಲಿಂದ ಶೂಟ್ ಮಾಡೋಣಂತ. ಸೊ ಅವ್ನು ಮುಂದೆ ಹೋಗ್ತಾನಂತೆ, ನಾವು ಜೈಪುರ ಹತ್ರ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಮಾಡೋಣ. ಸೊ ಅಲ್ಲಿವರೆಗೂ ಸ್ವಲ್ಪ ಮಾತಾಡ್ಕೊಂಡು ಹಾಗೆ ಸ್ವಲ್ಪ ರಿಯಾಕ್ಷನ್ಸ್ ನೋಡ್ಕೊಂಡು ಹೋಗೋಣ.
A few moments later.
So ಸೆಂಟ್ರಲ್ಲಿ ಬ್ಯಾಟ್ರಿ ಲೋ ಆಗ್ಬಿಟ್ಟಿತ್ತು, ಸೊ ಅದನ್ನು ಚೇಂಜ್ ಮಾಡಿದ್ದೆ. ಆ್ಯಂಡ್ ಆಮೇಲೆ ಮೋಡ್ ಕೂಡ ಚೇಂಜ್ ಮಾಡಿದ್ದೀನಿ. ನಿಮಗೆ ಸೆಂಟ್ರಲ್ ಡಿಫ್ರೆನ್ಸ್ ಕಾಣಿಸ್ಬೋದು ವಿಡಿಯೋದಲ್ಲಿ ಫಸ್ಟ್ ಮತ್ತು ಇವಾಗ ನಡೀತಾ ಇರೋ ವಿಡಿಯೋ ವ್ಲಾಗಲ್ಲಿ. ಯಾಕಂದರೆ ಫಸ್ಟ್ ನಾನು 2.7K 60 ಸಾರಿ ಎಷ್ಟು 2.7K 30 FPS ಹಾಕಿದ್ದೆ. ಬಟ್ ಹೆವಿ ಹೀಟ್ ಆಗ್ಬಿಟ್ಟಿತ್ತು ಬ್ಯಾಟ್ರಿ. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದಲ್ವಾ, ಸೊ ನನಗೂ ಕೂಡ ಅವರು ಮುಂಚೆ ಸಜೆಸ್ಟ್ ಮಾಡಿದರು, ಬ್ಯಾಟ್ರಿ ತುಂಬ ಹೀಟ್ ಆಗುತ್ತೆ, ಆದಷ್ಟು ಸಿನಿಮ್ಯಾಟಿಕ್ಕಿಗೆ ಮಾತ್ರ ನೀವು ಹೈ ರೇಂಜಲ್ಲಿ ಶೂಟ್ ಮಾಡಿ, ವ್ಲಾಗಿಂಗ್ ಎಲ್ಲ 1080p ಮಾಡಿ ಅಂತ. ಸೊ ನಾವು ಗೊತ್ತಲ್ಲ, ಎಲ್ಲ ಮಾಡಾದ್ಮೇಲೆ ತಿಳ್ಕೊಳ್ಳೋರು. ಸೊ ನನಗೂ ಇವಾಗ ಫೀಲ್ ಆಯಿತು, ಅದಕ್ಕೆ ಇವಾಗ 1080p change ಮಾಡ್ಸಿದ್ದೀನಿ. ಸೊ ರೋಡ್ಗಳು ನೋಡ್ತಾ ಇರ್ಬೋದು, ಎಷ್ಟು ಕ್ಲೀನ್ ಆ್ಯಂಡ್ ಎಷ್ಟು ಫ್ರೀ ಆಗಿದೆ. ಗ್ಲೌಸ್ ಹಾಕ್ಕೊಂಡಿದ್ದೆ ಅಂತ ಅಂದ್ಕೊಂಡೆ, ಇಲ್ಲೇ ಇಟ್ಟಿದ್ದೆ. ಬಟ್ ಅದು ಆಲ್ಮೋಸ್ಟ್ ಒಂದು 500 ಮೀಟರ್ಸ್ವರೆಗೂ ಬಂತಲ್ಲ, ಅಲ್ಲಿವರೆಗೂ ಸ್ಟಿಕ್ ಆಗಿತ್ತು, ಸಡನ್ನಾಗಿ ಬಿತ್ತಲ್ಲ. ಛೇ ನೋಡಿ, ಬಿಗಿನರ್ ಹೊಸಬ್ರು ಯಾರಾದರೂ ಈ ಥರ ಫೀಲ್ಡ್ಗಳಿಗೆ ಇಳಿದ್ರೆ ಈ ಥರ ಆಗುತ್ತೆ, ಅದು ಸಹಜ, ಕಾಮನ್. ನಡೀರಿ, ಮಿಸ್ಟೇಕಿಂದಾನೇ ಕಲಿಯೋದು. ಏನಂತೀರಾ?
ಏನಂತೀರಾ?
ಪೀಸ್ಫುಲ್ ವೆದರು, ಬೆಳಿಗ್ಗೆಲ್ಲ ಬಿಸಿಲಿತ್ತು, ನಿನ್ನೆ ಮಳೆ ಇತ್ತಂತೆ ಹೇಳ್ತಿದ್ರು, ಉಡುಪಿಯಲ್ಲೂ ಮಳೆ ಇತ್ತು. ಯಾಕಂದರೆ ಲೈಕ್ 4 ಡೇಸ್ ನಾನು ಇರಲಿಲ್ಲ, ಟ್ರಿಪ್ಗಂತ ಫ್ರೆಂಡ್ಸ್ ಜೊತೆ ಗ್ರೂಪ್ ಜೊತೆ ಆಚೆ ಹೋಗಿದ್ದೆ ಹೊನ್ನಾವರ. ಸೊ ಅಲ್ಲಿ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಇತ್ತು. ಆ್ಯಂಡ್ ಬೆಳಿಗ್ಗೆ ನಾನು ರಿಟರ್ನ್ ಆಗುವಾಗ ಮಳೆ, ಬೆಳಗ್ಗೆ ಉಡುಪಿಯಲ್ಲಿ 6 ಗಂಟೆಗೆ ಮಳೆ ಬರ್ತಾಯಿತ್ತು. ಒಂಥರ ಸೀಸನ್ ಬೇಗ ಬಂದರೆ ಸಾಕು ಅನ್ನಿಸ್ತಿದೆ ಈ ಬಿಸಿಲಲ್ಲಿ, ಮಳೆ ಸೀಸನ್ನು.
ಫಸ್ಟ್ ಆಫ್ ಆಲ್ ನಾನು ಇಷ್ಟು ಸ್ಪೀಡ್ ಓಡ್ಸಂಗೆ ಇಲ್ಲ. ವ್ಲಾಗ್ ಮಾಡ್ತಿರೋ ಜೋಶಲ್ಲಿ ಸ್ಪೀಡಿಗೆ ಹೋಗ್ತಾ ಇದ್ದೀನಿ. ನಾನು ಸ್ಪೀಡ್ ಓಡಿಸೋ ಹಾಗೆ ಇಲ್ಲ, because chain sprocket ಸರ್ವಿಸಿಗೆ ಬಂದಿದೆ ಬೈಕ್ದು. ಲೈಕ್ ಸುಮಾರು ಟೈಮ್ ಆಯಿತು, ಆದರೂ ಈ ಬೈಕ್ ನನಗೆ ಯಾವತ್ತೂ ಕೈ ಕೊಟ್ಟಿಲ್ಲ. ಏನೇ ಪ್ರಾಬ್ಲಮ್ಸ್ ಬಂದರು one of the luckiest bike for me ಅಂತ ಹೇಳ್ತೀನಿ. ಸೊ ಇದ್ರದ್ದು ಚೈನ್ ಸ್ಪಾಕೆಟ್ ಕೂಡ ಬೇಗನೆ ಸರ್ವಿಸ್ ಮಾಡಿಸ್ಬೇಕು. ಅಷ್ಟು ಗೊತ್ತಿದ್ರು ಕೂಡ ನಾನು ವ್ಲಾಗ್ ಮಾಡೋ ಖುಷಿಯಲ್ಲಿ ನಾನು ಬೇಕಂತಾನೆ ಸ್ಪೀಡ್ಗೆ ಹೋಗ್ತಾ ಇದ್ದೀನಿ. ಎಲ್ಲಿ ಬಂದ ನಮ್ಮ ಹುಡುಗ? ಓಕೆ, ಅವನು ಹಿಂದಗಡೆನೆ ಬರ್ತಿದ್ದಾನೆ. Because Jaipur ಹತ್ರ ಬರ್ತಿದೆ. ನಾನು ಫಸ್ಟೆಲ್ಲ ಹೇಳಿದ್ದೆ ಲೈಕ್ ಕ್ಯಾಮ್ರಾ ಆ್ಯಂಗಲ್ ಚೇಂಜ್ ಆಗುತ್ತಂತ. ಸೊ ಈ ವಿಡಿಯೋ ಲೈಕ್ ಫಸ್ಟ್ ವ್ಲಾಗ್ ಅಲ್ವಾ, ಮಿಸ್ಟೇಕ್ಸ್ ಇದ್ದೇ ಇರುತ್ತೆ, ಹೊಟ್ಟೆಗೆ ಹಾಕೊಳ್ಳಿ, ಏನು ಮಾಡ್ತೀರಾ. ಅಲ್ಲಿ ಫಾಹಿಮ್, ಹಾಯ್ ಫಾಹಿಮ್, ವಿಡಿಯೋ ನೋಡ್ತಿದ್ರೆ ಹೇಳಿದ್ದೆ ನಿನ್ನ ಹೆಸರು ತೊಗೊತೀನಂತ. So yeah, Fahim is my best friend. So ಅವ್ನು ಹೇಳಿದ್ದ ವ್ಲಾಗ್ ಅನ್ಬಾಕ್ಸಿಂಗ್ ವಿಡಿಯೋ ನನ್ನ ಜೊತೆ ಮಾಡಿ ಅಂತ. ಸೊ ಸಾರಿ ಫಾಹಿಮ್, ಟೈಮ್ ಸಿಗಲಿಲ್ಲ ಅನ್ಬಾಕ್ಸಿಂಗ್ ಮಾಡೋಕ್ಕೆ ನಿನ್ನ ಜೊತೆ. ಬಟ್ ಯಾ, ನೆಕ್ಸ್ಟ್ ಟೈಮು ಈ ಥರ ಟೈಮ್ ಸಿಕ್ಕಿದ್ರೆ ನೀನು ಇರ್ತೀಯ ವ್ಲಾಗಲ್ಲಿ, that's for sure. ಓಕೆನಾ? ಯಾಕೆ ಟ್ರಾಫಿಕ್ಕು, ಯಾಕೆ ಇಷ್ಟು ಟ್ರಾಫಿಕ್ಕು? ಸೊ ಈ ರಸ್ತೆಗಳೇನು ನೋಡ್ತೀರಾ ನೀವು ಹೊಸಬ್ರಿಗೆ ನೋಡೋರಿಗೆ, ಇದೆಲ್ಲ short cuts. Because main road ಇರೋದು ಆ ಸೈಡಿಂದ, ರೈಟ್ ಸೈಡಿಂದ ಸರ್ಕಲ್ಲು, ಬಟ್ ಇದೆಲ್ಲ ಶಾರ್ಟ್ ಕಟ್ಸ್. ಬಂದ್ವಪ್ಪ ಮೇನ್ ರೋಡಿಗೆ. ಇದು ಮೇನ್ ತೀರ್ಥಹಳ್ಳಿ ಇದೆ. ಸೊ ಇಲ್ಲಿಂದ ನಾವು ಇವಾಗ ಅಂಗಡಿಗೆ ಹೋಗ್ಬೇಕು ಅಷ್ಟೇ. We have reached our destination almost. ಅಣ್ಣ ಮುಂದೆ ನೋಡ್ಕೊಂಡ್ ಬನ್ನಿ ಅಣ್ಣ. ಇಲ್ಲಿ ಹಾರ್ನ್ ಹೊಡಿಲೇಬೇಕು ಇರೋ ಸಣ್ಣ ರೋಡಲ್ಲಿ, ಎಲ್ಲಂತ ನುಗ್ಗೋದು. ಸೊ ನಾವು ತೊಗೊಂಡಿದ್ದ ಪ್ರಾಡಕ್ಟ್ ಬಂದ್ಬಿಟ್ಟು KK ಆಟೋಮೊಬೈಲ್ಸಲ್ಲಿ, ಆಪೋಸಿಟ್ ವಿನಾಯಕ ಮಂದಿರ. ಇನ್ನು ರೀಕನ್ಸ್ಟ್ರಕ್ಷನಲ್ಲಿದೆ, ದಬಾಕೊಂಡ್ಬಿಟ್ಟಿತ್ತು ಒಂದ್ಸತಿ. ಹಾಂ, ಸೊ ಲೊಕೇಶನ್ ರೀಚ್ ಆದ್ವಿ, ಶಾಪ್ ಹತ್ರ ಹೋಗೋಣ.
20 minutes later.
ವೀಕ್ಷಕರೇ, ಹೋಗಿದ್ದೆ ಮೇಲ್ಗಡೆ ಅಂಗಡಿಗೆ, ರಿಟರ್ನ್ ಮಾಡಿದ್ವಿ. ಬಟ್ ಪ್ರಾಬ್ಲಮ್ ಏನಂದರೆ ಪಲ್ಸರ್ ಬೈಕಿಗೆ ಅವ್ರ ಹತ್ರ ಅದೇ ಥರ ಯಾವುದೂ ಇಲ್ವಂತೆ ಗಾರ್ಡು. ಏನಕ್ಕಂದರೆ ನನ್ನ ಬೈಕ್ಗೆ ಬರೀ ಎಲೆನ್ ಕೀ ಮಾತ್ರ ಹೋಗೋದು ಇಲ್ಲಿ, ಬಟ್ ಅವ್ರದ್ದು ಎಲೆನ್ ಕೀ ಇಲ್ಲದೆ ಇರೋದಿದೆ. ಅದೊಂದು ಸ್ವಲ್ಪ ಕಷ್ಟ ತರಿಸೋದು. ನೋಡೋಣ, ಆದರೂ ತರಿಸ್ತೀನಿ, ಬೇಕೇ ಬೇಕಾದ ನನಗೆ ಲಾಂಗ್ ಟ್ರಾವೆಲ್. ಸೊ ಇವಾಗ ಏನು ಮಾಡ್ತಿದ್ದೀವಿ ಅಂದರೆ ಬೇರೆ ಅಂಗಡಿಗೆ ಒಂದು ಸತಿ ಕೇಳೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಯಾಕೆ ಇಷ್ಟು ದೂರ ಬಂದಮೇಲೆ ಸುಮ್ಮನೆ ಬರೀ ಕಳ್ಳಿ ಹೋಗೋದು ವೇಸ್ಟು. ಸೊ ಇನ್ನೊಂದು ಅಂಗಡಿ ನಂಗೆ ಗೊತ್ತಿರೋದಿದೆ, ಅವ್ರ ಹತ್ರ ಕೇಳೋಣ. ಏನಕ್ಕಂದ್ರೆ ಅವ್ರ ಹತ್ರ ನಾನು ಬೈಕ್ ಅಂತಲೇ ಒಂದು ಸ್ಪೆಷಲ್ ಐಟಮ್ ತರಿಸಿದ್ದೆ ಶೋರೂಮಿಂದ. ಸೊ ಇಲ್ಲ ಅಂದರೆ ಅವರು ತರಿಸ್ಕೊಡ್ಬೋದು ಅಂದ್ಕೊಂಡಿದ್ದೀನಿ. ಹೋಪ್. ಎಲ್ಲೂ ಪಾರ್ಕಿಂಗ್ ವ್ಯವಸ್ಥೆ ಇಲ್ವಲ್ಲ, ಸಿಕ್ತು. ಓಕೆ, ಫೈನಲಿ ರೀಚ್ ಆದ್ವಿ. ಅದೇ ಆಟೋಮೊಬೈಲ್ಸ್ ಅವ್ರ ಹತ್ರ ಒಂದು ಚೆಕ್ ಮಾಡೋಣ.
Later that same evening.
Finally ಇಷ್ಟೊತ್ತಾಯಿತು ಇನ್ನೊಂದು ಅಂಗಡಿಯಲ್ಲಿ ಕೇಳಿದ್ದಕ್ಕೆ. ಸೊ ಇನ್ನೊಂದು ಅಂಗಡಿ ನಮ್ಮ ಸೇಟು ಅವ್ರದ್ದು ಗೊತ್ತಿರೋದೆ, ಪಾಪ ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಆ್ಯಕ್ಚುಲಿ ಇಲ್ಲಿ ತೊಗೊಂಡ್ವಿ, ಸೇಮ್ ಪ್ರಾಡಕ್ಟ್ನ ಇಲ್ಲಿ ತೊಗೊಂಡ್ವಿ. ಅಲ್ಲೇನು ನಾವು ರಿಟರ್ನ್ ಮಾಡಿದ್ವಿ clutch lever, I mean clutch guard, ಅದೇ ಪ್ರಾಡಕ್ಟ್ ಇಲ್ಲಿ ತೊಗೊಂಡ್ವಿ. ಕತ್ಲು ಬೇರೆ ಆಯಿತು, ನಿಮಗೆ ಕಾಣ್ತಾ ಇದೆಯೋ ಇಲ್ವೋ ವಿಡಿಯೋ ಗೊತ್ತಿಲ್ಲ, ಕ್ಷಮೆ ಇರಲಿ. ಏನಾದರೂ ಕಾಣಿಲ್ಲ ಸುಮ್ಮನೆ ಒಬ್ಬೊಬ್ಬನೇ ಮಾತಾಡ್ಕೊತವನೆ, ವಿಡಿಯೋ ಇಲ್ಲ ಏನಿಲ್ಲ ಅಂತ ಅನ್ಕೊಂಬಿಡಿ. ನಂಗೆ ಗೊತ್ತಿಲ್ಲ ಕಾಣಿಸ್ತಿದೆಯೋ ಇಲ್ವೋ ಅಂತ. ಏನಕ್ಕಂದ್ರೆ ಸ್ಕ್ರೀನ್ ಮುಂದಗಡೆ ಆಫ್ ಆಗಿದೆ. ಇವಾಗ ಏನೋ ಪ್ರೆಸ್ ಮಾಡೋಕ್ಕೋದ್ರೆ ಎಲ್ಲಾದರೂ ಸ್ಟಾಪ್ ಆಗ್ಬಿಡುತ್ತೆ ವಿಡಿಯೋ ಅಂತ ಪ್ರೆಸ್ ಮಾಡ್ತಿಲ್ಲ ಅಷ್ಟೇ. ಅವ್ನು ಮುಂದೆ ಕಳ್ಸೋಣ, ಏನಕ್ಕಂದ್ರೆ ಅಂಗಡಿ ಅವನು ಗೊತ್ತಿದೆ ನಮ್ಮ ಹುಡುಗನಿಗೆ. ಇಲ್ಲಿ ಲೆಫ್ಟ್ ತೊಗೊಂಡು, ಯಪ್ಪ ಇಲ್ಲಿ ನನಗೂ ಏನೂ ಕಾಣಿಸಲ್ಲ, ನಿಮ್ಗೆ ಏನು ಕಾಣಿಸ್ತಿದೆಯೋ ಗೊತ್ತಿಲ್ಲ. ವಿಡಿಯೋದಲ್ಲಿ ನನಗೆ ಏನೂ ಕಾಣಿಸಲ್ಲ. ಹೆಲ್ಮೆಟಲ್ಲಿ ವೈಸರ್ ಬೇರೆ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಫುಲ್ಲು ಡಾರ್ಕ್ ಆಗಿದೆ ನನಗಂತೂ. ಓ, ಇದೇ ಅಂಗಡಿ ಅನಿಸುತ್ತೆ. ಪೂಚ್ಕೋದಕ್ಕ ನಮ್ಮ ಹುಡುಗನ ಕಳ್ಸೋದು, ಅವ್ನಿಗೆ ಕನ್ಫರ್ಮ್ ಗೊತ್ತಾಗಿಲ್ಲ. ಅವ್ನು ನನಗೆ ಕೇಳ್ತಾನೆ ಇದೇನಾ ಅಂಗಡಿ ಅಂತ. ನಾನೇನು ಹೇಳಿ, ಅದು ಅಂಗಡಿ ಅವ್ನು ಮುಂದೆನೇ ಹೇಳಿದ್ರೆ ನಾನೇನು ಆನ್ಸರ್ ಮಾಡಲಿ. ಹಾಂ, ಅವನು ಫೋನ್ ಕರತ್ತೆ ಸೇಟು. ಎಷ್ಟು ದುಕಾನ್ ನಮ್ಮೇ? ಹ್ಞೂ, ಫಿರ್ಕೋ. ಸದ್ಯಕ್ಕಿದೆ ಅಂಗಡಿ. ಅಣ್ಣ ಕಂಡಿಡ್ದ, ನೋಡೋಣ ಅಣ್ಣ ಏನು ಮಾಡ್ಕೊಡ್ತಾನೆ. ನನಗೆ ಯಾಕೋ ಡೌಟ್ ಹೊಡಿತಾ ಇದೆ ಆಗುತ್ತೋ ಇಲ್ವೋ ಅಂತ, ಬಟ್ ನೋಡೋಣ.
ಓಕೆ, ಸೊ ಕತ್ಲಾಗಿದೆ, ಸುಮ್ಮನೆ ಲೆಂತಿ ಆಗೋದು ಬೇಡ ವೀಡಿಯೋ. ನಾನು ಇದು ಇನ್ಸ್ಟಾಲ್ ಆಗುತ್ತಾ ಇಲ್ಲ ಅಂತ ನೋಡ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಸೊ ಗಾಯ್ಸ್, ಫೈನಲಿ ಝೀಶಾನ್ ಅಂತ ಅವರು ಸಕ್ಸಸ್ಫುಲ್ ಇನ್ಸ್ಟಾಲ್ ಮಾಡಿಕೊಟ್ರು. That was very easy, ಈಸಿಯಾಗೇ ಇತ್ತು. ಬಟ್ ಕೆಲವು ಜನಕ್ಕೆ ಗೊತ್ತಾಗಿಲ್ಲ ಅಷ್ಟೆ. ಬೇಗ ಹೋಗೋಣ. ತುಂಬ ಅಣ್ಣ ಅಣ್ಣ ಇರೋಣ ಇರೋಣ, ಥೂ ಆಯ್ತು ಹೋಗೋಣ. ಆರು ನೋಡಿದ್ರು ನುಗ್ಗೋದಂದರೆ ಏನು ಹೇಳೋಣ ಇವ್ರಿಗೆ? ನಮಗಿಂತ ಅರ್ಜೆಂಟ್ ಇದೆ ಪಾಪ, ಹೋಗಲಿ, ಮತ್ತೇನು ಹೇಳೋಕ್ಕಾಗುತ್ತೋ. ಹ್ಞೂ ಖುಷಿ ಆಯಿತು ಬಂದಿದ್ದಕ್ಕೂ ಲಾಸ್ ಆಗಲಿಲ್ಲ. ತುಂಬ ಬೇಜಾರಾಗಿತ್ತು. ಏನಕ್ಕಂದರೆ ನಾನು ಪ್ಲ್ಯಾನ್ ಮಾಡಿದ್ದು ಜಸ್ಟ್ ವಿಡಿಯೋ ಮಾಡೋಣ ಅಂತ. ಏನಕ್ಕಂದರೆ ನಂಗೆ ಕಾನ್ಫಿಡೆಂಟ್ ಆಗಿದ್ದೆ ಎದ್ದಿದ ಮೇಲೆ ಸಂಜೆ ಆದಮೇಲೆ ಅವಾಗ ಲಿವರ್ ಗಾರ್ಡ್ ಹಾಕ್ಸ್ಬಿಟ್ಟು ಒಂದು ರೌಂಡ್ ಹೋಗ್ಬರೋಣ. ಆ್ಯಕ್ಚುಲಿ ನಾನು ಹುಂಚ ಹತ್ರ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದಿದ್ದು. ಯಾವಾಗ ಈ ಥರ ಕೋಣದ್ರಲ್ಲಿ ಆಗಲ್ಲ ಅಂದ್ಬಿಟ್ರು, ಬೇಜಾರಾಗೋಯ್ತು. ಮತ್ತು ತೀರ್ಥಹಳ್ಳಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದು ಏನಕ್ಕಂದರೆ ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿಲ್ಲ. ತೀರ್ಥಹಳ್ಳಿಗೆ ಇದು ರಿಟರ್ನ್ ಕೊಡೋಕೆ ಹೋಗ್ತೀವಲ್ಲ, ಏನಕ್ಕಂದ್ರೆ ನಾನು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದೆ, ಸೆಟಪ್ ಎಲ್ಲ ಗೋಪ್ರೋ ಎಲ್ಲ ಸೆಟ್ ಮಾಡ್ಕೊಂಡು ಹೆಲ್ಮೆಟಿಗೆ ಮೌಂಟ್ ಮಾಡ್ಕೊಂಡು ರೆಡಿ ಆಗಿಬಿಟ್ಟಿದ್ದೆ. ಏನಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು, ಎಲ್ಲೋದ್ರೂ ಕಾಂಟೆಂಟ್ ಅಲ್ವಾ. ಸೊ ಅದಕ್ಕೆ ತೀರ್ಥಹಳ್ಳಿಗೆ ಹೋಗೋಣ ರಿಟರ್ನ್ ಮಾಡೋಕ್ಕಂತ ನಾನು ಬಂದಿದ್ದು. ಬಟ್ ಸಕ್ಸಸ್ಫುಲಿ ಬಂದಿದ್ದು, ಲಾಸ್ ಆಗಲಿಲ್ಲ. ಇನ್ಸ್ಟಾಲ್ ಆಗಿದೆ, ನಿಮ್ಗೆ ಕತ್ಲಲ್ಲಿ ಕಾಣಿಸ್ತಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಗೆ ನೋಡ್ತೀರಾ ಲಿವರ್ ಹೇಗಿದೆ ಅಂತ. ಕ್ಲಾಸಿ ಅಂದರೆ ಲುಕ್ ಚೆನ್ನಾಗಿದೆ ನನ್ನ ಬೈಕ್ಗೆ, ತುಂಬಾ ಚೆನ್ನಾಗಿದೆ. ಮಿಸ್ ನೋಡಿ ಈ ಥರ ಫಸ್ಟ್ ಹೇಳ್ದೆ ಕತ್ಲಲ್ಲಿ ಏನೂ ಕಾಣಿಸ್ತಿಲ್ಲ ಅಂತ. ನನ್ನ ಕ್ಯಾಮ್ರಾ ಮೇಲೆ ಫೋಕಸ್ ಮಾಡೋಕ್ಕೋಗಿ ನನ್ನ ಫೋಕಸ್ ಹೋಗ್ತಿತ್ತು ಇವಾಗ ರೋಡಲ್ಲಿ. ಸೊ ಫೈನಲಿ ನಮ್ಮೂರಿಗೆ ಬಂದ್ವಿ. ಇಲ್ಲೂ ಕರೆಂಟ್ ಇಲ್ಲ ಅಂದ್ಕೊಂಡಿದ್ದೀನಿ, ಎಲ್ಲ ಕಡೆ ಡಾರ್ಕ್ ಇದೆ. ಅದು ಏನು ತೆಗಿತಾ ಇರ್ತಾಳೆ, ಒಂದು 10 ಸತಿ ಕರೆಂಟ್ ತೆಗಿತಾರೆ. ಎಲ್ಲ ಫೆಸಿಲಿಟೀಸ್ ಇದೆ ನಮ್ಮ ಊರಲ್ಲಿ, ಗ್ರೋ ಆಗ್ತಿದೆ. ಬಟ್ ಸ್ಟಿಲ್ ಅವಾಗ ಅವಾಗ ಎಲೆಕ್ಟ್ರಿಸಿಟಿ ಕಟ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ಸೂಪರ್ ಮಾರ್ಕೆಟ್ ಬಂದಿದ್ದೀನಿ, ಮನೆಗೆ ನಾವು ತೊಗೊಂಡೋಗ್ಬಿಡೋಣ. ಕರೆಂಟ್ ಇಲ್ಲ ಆಮೇಲೆ ಬರೋಕ್ಕೂ ಆಗಲ್ಲ. ಮ್ಯಾಮ್ ಮ್ಯಾಗಿ ಎಲ್ಲಿದೆ? ಹಾಂ ಮ್ಯಾಮ್ ಸಾರಿ, ನಮ್ಮ ಹುಡುಗ ಇದ್ದಾನೆ ಅಲ್ಲಿ, ಪ್ರಮೋದ. ಸೊ ನನ್ನ ನೇಬರು.
ಹೋಗಿಸ್ಕ.
ಎಷ್ಟಾಯಿತು ಅದಕ್ಕ? ಹಾಂ, ಅದಂತೂ ಅದೇ ಹೇಳಿದ್ದು ನಾನು, ಅದು ತೊಗೊಂಡಿದ್ದೆ ಒಂದು. ನೀನು ನೋಡಿಲ್ಲ ಅಷ್ಟೇ.
ಏನಿಲ್ಲ.
ಆಗಿದೆ ಪ್ರಮೋದ, ಆಗಿದೆ. ಸಿಗೋಣ ಮನೆ ಹತ್ರ. My gloves, my gloves. ಹ್ಞೂ, ಕೊಡ್ದಾಕ್ಬಿಟ್ಟಿದ್ದಾರೆ, ಏನು ಮಾಡೋದು, ಹೋಗೋಣ ಅಷ್ಟೇ. ಇಲ್ಲದ ನಮ್ಮ ಹುಡುಗ ಬರ್ತೀನಿ ಅಂದ್ಬಿಟ್ಟು. ನಡಿ ನಡಿ, ಅವ್ನು ಅಲ್ಲಿದ್ದ, ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ. ನಡಿ ಬಾ. ನೋಡಿ, ಸದ್ಯಕ್ಕೆ ನಮ್ಮ ಊರಲ್ಲಿ ರೋಡ್ ಪರಿಸ್ಥಿತಿಗಳು ಹೀಗೆ. ಕಾರಣ ರಸ್ತೆಗಳು, ಕಾಮಗಾರಿಗಳು, ಚರಂಡಿಗಳು, ಮೋರಿಗಳು, ಈ ಥರಗಳು ನಡೀತಾ ಇರ್ತವೆ. ಅಣ್ಣ ಇರೋಣ. ಸೊ ಅಲ್ಲಿವರೆಗೂ ಸ್ವಲ್ಪ ವ್ಲಾಗಿಂಗ್ ಕಷ್ಟ ಆಗ್ಬೋದು. ಓಯ್ ಅಸ್ಸಲಾಮು ಅಲೈಕುಮ್. ಸೊ ನಮ್ಮ ತಬ್ಬು ಅಣ್ಣ ಸಿಕ್ಕಿದ್ರು. ಏನಕ್ಕಂದರೆ ಅವರು ನಾವೆಲ್ಲ ಒಂದೇ ಕಡೆ ಕೆಲಸ ಮಾಡೋದಲ್ವ. ಸೊ 3-4 ದಿವಸ ಕಾಣಿಸಲ್ಲ, ಎಲ್ಲೋಗಿದ್ದೆ ಅಂತ ಕೇಳಿದ್ರು. ಹೇಳಿದ್ದೆ, ಬಟ್ ಕೆಲಸದಲ್ಲಿ ಮರೆತೋಗಿರ್ತಾರೆ. ಸೊ ಇದು ನಮ್ಮ ಮನೆ ರಸ್ತೆ. ಇಲ್ಲಿಂದ ಮುಂದೆ ಏನು ಕಾಣಿಸಲ್ಲ ನಿಮಗೆ, ನಾನು ವಿಡಿಯೋ ಮಾಡಿದ್ರು ವೇಸ್ಟೇ. ಸೊ ಬೆಟರು ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೇ ಇಂಪ್ರೂವ್ಮೆಂಟ್ಸ್, ನಾನು ಇವಾಗ ಬ್ಲಾಗ್ ನೋಡ್ತೀನಿ ಎಡಿಟ್ ಮಾಡಾದ್ಮೇಲೆ ಏನೇ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕು ಅದು ಮಾಡಿಕೊಂಡು ಪರ್ಫೆಕ್ಟಾಗಿ, ಯಾರೂ ಪರ್ಫೆಕ್ಟಾಗಿ ಬರೋಲ್ಲ, ಆ್ಯಸ್ ಎವ್ರಿ ಒನ್ ನೋಸ್, ಬಿಗಿನಿಂಗಿಂದ ಪರ್ಫೆಕ್ಟಾಗಿ ಮಾಡ್ಕೊಂಡು ಹೋಗಬೇಕು. ಸೊ ಆ ವೇಲ್ ನಾನಿರೋದು. So thanks for watching. Next video ಸಿಗೋಣ. Take care, bye.